So hi hello welcome to my channel. So ಇವತ್ತು ನಾನು after so many days gap ನಾನು ಇವತ್ತೊಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನನಗೆ ಸ್ವಲ್ಪ ಶೀತ, ಕೆಮ್ಮು, ನೆಗಡಿ, ಜ್ವರ ಎಲ್ಲ ಇದೆ. ಸೊ ಹಾಗಾಗಿ ಇಷ್ಟು ದಿನ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ನಾನು ಆಫ್ಟರ್ ಫೀವರ್ ನಮ್ಮ ಫೇಸ್ ಎಲ್ಲ ಡಲ್ ಆಗಿಬಿಟ್ಟಿರುತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಯಾವ ಥರ ಟೇಕ್ ಕೇರ್ ಮಾಡಬೇಕು ಅಂತ ಹೇಳಿಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇನ್ನೂ ಲೇಟ್ ಮಾಡದೆ ವೀಡಿಯೋ ಅನ್ನೋದು ಸ್ಟಾರ್ಟ್ ಮಾಡೋಣ. ಇವತ್ತು ವೀಡಿಯೋದಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ ಹೇಳ್ಬಿಡ್ತೀನಿ ಟಕ ಟಕ ಅಂತ. ಫಸ್ಟ್ ಆಫ್ ಆಲ್ ನಾನು ನನ್ನ ಯೂಟ್ಯೂಬ್ ಚಾನಲ್ ನೇಮನ್ನು ಚೇಂಜ್ ಮಾಡಿದ್ದೀನಿ. ಫಸ್ಟು it's Kushi ಅಂತ ಇತ್ತಲ್ವ, ಸೊ ಅದನ್ನು ಚೇಂಜ್ ಮಾಡಿ ಬಿ ಅಲ್ಯೂರ್ ಅಂತ ಇಟ್ಟಿದ್ದೀನಿ. ಅಲ್ಯೂರ್ ಅಂದರೆ ಆಕರ್ಷಣೀಯವಾಗಿರೋದು, ಬಿ ಅಲ್ಯೂರ್ ಅಂದರೆ ಸೊ ನಾವು ಆಕರ್ಷಣೀಯವಾಗಿರಬೇಕು ಅಂತ. ಪ್ರತಿಯೊಬ್ಬರಿಗೆ ಬ್ಯೂಟಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ಎಸ್ಪೆಷಲಿ ಹೆಣ್ಮಕ್ಳಿಗೆ ಸೊ ಬ್ಯೂಟಿ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನನ್ನ ಕ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೋ ಅವರು ಯಾವಾಗಲೂ ಆಕರ್ಷಣೀಯವಾಗಿ ಕಾಣಬೇಕು, ತಮಗೆ ತಾವೇ ಆಕರ್ಷಣೀಯವಾಗಿ ಫಸ್ಟ್ ಕಾಣಬೇಕು ಅಂತಾನೆ ಆ ಒಂದು ಉದ್ದೇಶದಿಂದ ನಾನು ಬಿ ಅಲ್ಯೂರ್ ಅಂತ ಚಾನಲ್ ನೇಮನ್ನು ಚೇಂಜ್ ಮಾಡಿದ್ದಾಯಿತು. ಆ್ಯಂಡ್ ಆಲ್ಸೋ ತುಂಬ ಜನ ಕೇಳ್ತಾ ಇದ್ರು ವಾಯ್ಸೇ ಕೇಳಿಸಲ್ಲ ನಿಮ್ಮದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ನಾನು ಮೈಕನ್ನು ಕೂಡ ತರಿಸಿದ್ದೀನಿ. ಇನ್ಮೇಲೆಯಿಂದ ನಿಮಗೆ ವಾಯ್ಸ್ ಅನ್ನೋದು ಕ್ಲಿಯರಾಗಿ ಕೇಳಿಸುತ್ತೆ. ಸೊ ಮೊದಲನೇದಾಗಿ ನೀವು ನೋಡ್ತಿರ್ಬೋದು, ನನ್ನ ಫೇಸಿಗೆ ಯಾವುದೇ ರೀತಿಯ ಪ್ರಾಡಕ್ಟ್ ಅನ್ನೋದು ಅಪ್ಲೈ ಮಾಡಿಲ್ಲ. ಈವನ್ ನಾನು ಬೊಟ್ಟು ಕೂಡ ಹಚ್ಚಿಲ್ಲ, ಜಸ್ಟ್ ಲಿಪ್ ಬಾಮ್ ಅಪ್ಲೈ ಮಾಡಿದ್ದೀನಿ ಅಷ್ಟೇ. ಓಕೆ, ಸೊ ಮೊದಲನೇದಾಗಿ ನಾನು ಈ ಜೆಲ್ಲನ್ನು ಅಪ್ಲೈ ಮಾಡ್ತಾ ಇದ್ದೀನಿ, ಪಪಾಯ ಜೆಲ್. ಸೊ ಸುಂದರ ಫೇಶಿಯಲ್ ಪ್ಯಾಕಲ್ಲಿ ಇರುವಂಥ ಪ ಪಪಾಯ ಜೆಲ್ಲ. ಸೊ ನೀವು ಇದರಲ್ಲಿ ನಾರ್ಮಲಾಗಿ ಅಲೋವೆರಾ ಜೆಲ್ ಅಪ್ಲೈ ಮಾಡ್ಬೋದು. ಫೇಸ್ ವಾಶ್ ಮಾಡ್ಕೊಂಬಿಟ್ಟು ಜೆಲ್ ಅನ್ನೋದು ಅಪ್ಲೈ ಮಾಡಿ. ನಾನು ಈಗ ತಾನೇ ಫೇಸ್ ವಾಶ್ ಮಾಡ್ಕೊಂಡಿದ್ದೆ, ಸೊ ಹಾಗಾಗಿ ನಾನು ಜಸ್ಟ್ ಈ ಜೆಲ್ಲನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ವಾಯ್ಸ್ ಕ್ಲಿಯರ್ ಇಲ್ಲ ಅಂದರೆ I am so sorry, ಯಾಕಂದರೆ ಸ್ವಲ್ಪ ಫೀವರ್ ಆ್ಯಂಡ್ ಕೆಮ್ಮು ಕೆಮ್ಮು ಏನಂದರೆ ಜಾಸ್ತಿ ಮಾತಾಡಿದರೆ ಮಧ್ಯೆ ಮಧ್ಯೆ ಕೆಮ್ಮು ಬರ್ತಾ ಇದೆ. ಹಾಗಾಗಿ ನೆಕ್ಸ್ಟ್ ಈ ಬ್ಲೇಡ್ ಇದು ಬಂದುಬಿಟ್ಟು ಕಾರ್ಮಸಿಯಿಂದ. So and one tissue paper. ಸ್ಕಿನ್ನನ್ನು ಟೈಟಾಗಿ ಲಿಫ್ಟ್ ಮಾಡಿ ಹೇರ್ ಗ್ರೋತ್ ಏನಿದೆಯಲ್ಲ ಅದು ಫಸ್ಟ್ ನಾನು ರಿಮೂವ್ ಮಾಡ್ಕೊ.
ಸೊ ಫೇಸಲ್ಲೇ ಎಕ್ಸ್ಟ್ರಾ ಹೇರ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು ರಿಮೂವ್ ಆಗುತ್ತೆ. ವೀಕ್ಲಿ ಒನ್ಸ್ ಆದರೂ ನಾವು ಫೇಶಿಯಲ್ ಹೇರನ್ನು ರಿಮೂವ್ ಮಾಡ್ಕೋಬೇಕು, ಅಥವಾ ಮಂತ್ಲಿ ಟ್ವಾಯ್ಸ್ ಆದರೂ ಪರವಾಗಿಲ್ಲ. ನಾವು ಫೇಶಿಯಲ್ ಹೇರನ್ನು ರಿಮೂವ್ ಮಾಡಿಕೊಂಡಾಗ ನಮಗೆ ಡ್ರೈ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ. ಹಾಗೆಯೇ ಎಕ್ಸ್ಟ್ರಾ ಫೇಶಿಯಲ್ ಹೇರ್ ಇದ್ದರೂ ರಿಮೂವ್ ಆಗಿ ನಮ್ಮ ಸ್ಕಿನ್ ಬ್ರೈಟಾಗಿ ಕ್ಲಿಯರಾಗಿ ಕಾಣುತ್ತೆ.
ಯಾವತ್ತೂ ಐಬ್ರೋಸ್ನ ರೇಸ್ ಮಾಡ್ಕೋಬೇಡಿ, ಯಾಕಂದರೆ ನಮಗೆ ಅಷ್ಟು ನೀಟಾಗಿ ಗೊತ್ತಿರಲ್ಲ ಐಬ್ರೋ ಶೇಪ್ ಯಾವ ಥರ ಇರುತ್ತೆ ಅನ್ನೋದು. ಸೊ ಆವಾಗ ಏನಾಗ್ಬಿಡುತ್ತೆ ಅಂತಂದರೆ ನಾವು ಐಬ್ರೋಸನ್ನು ಶೇವ್ ಮಾಡ್ಕೊಂಡಾಗ ನೆಕ್ಸ್ಟ್ ಟೈಮು ಅಲ್ಲೇ ಏರ್ ಬರುತ್ತೆ, ಸೊ ಶೇಪ್ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಐಬ್ರೋಸ್ನ ಶೇವ್ ಮಾಡ್ಕೋಬೇಡಿ. ಸೊ ಅಟ್ಲೀಸ್ಟ್ ಫೀವರ್ ಬಂದಾಗ ಸೆಲ್ಫ್ ಕೇರ್ ತೊಗೊಂಡ್ರೆ ಸ್ವಲ್ಪ ನಮ್ಮ ಸ್ಕಿನ್ ಕೂಡ ಫ್ರೆಶ್ ಆಗಿರುತ್ತೆ. ನಾವು ಕೂಡ ಸ್ಕಿನ್ ಫ್ರೆಶ್ ಆಗಿದ್ರೆ ನಾವು ಕೂಡ ಸ್ವಲ್ಪ ಫ್ರೆಶ್ ಆಗಿ ಫೀಲ್ ಆಗ್ತೀವಿ. ಸೊ ಇಷ್ಟು ನ್ಯಾಚುರಲ್ ಆಗಿ ನಾನಿವತ್ತು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ತೀನಿ. I don't want to take any risk, so it should be very natural and ನನ್ನ ಸ್ಕಿನ್ಗೆ ಒಂದು ಜೆಂಟಲ್ ಫೀಲ್ ಕೊಡಬೇಕು. ಸೊ ಹಾಗಾಗಿ ಇವತ್ತು ನ್ಯಾಚುರಲ್ ಫೇಸ್ ಪ್ಯಾಕ್ ಪ್ರಿಪೇರ್. ಸೊ ಇದಕ್ಕೋಸ್ಕರ ನಾವು ಒಂದು ಸ್ಪೂನಷ್ಟು ಟರ್ಮರಿಕ್ ತೊಗೊಂಡಿದ್ದೀನಿ. ಸೊ ಇದನ್ನು ಲೈಟಾಗಿ ಬಿಸಿ ಮಾಡ್ಕೋಬೇಕು. ಇದು ಟ್ಯಾನ್ ರಿಮೂವ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಪ್ಯಾಕನ್ನು ನಾನು ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಟ್ಯಾನ್ ಎಲ್ಲ ರಿಮೂವ್ ಮಾಡಿ ಒಳ್ಳೆ ಗ್ಲೋ ಕೊಡುತ್ತೆ. ಫಸ್ಟ್ ಅರಿಶಿಣವನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ.
ಸೊ ಇದು ಚೆನ್ನಾಗಿ ಹುರಿದಿದ್ದಾಗಿದೆ, ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ಸೊ ಚೆನ್ನಾಗಿ ಹುರಿದಿದ್ದಾಗಿದೆ, ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ಹೋಮ್ ಮೇಡ್ ಕರ್ಡ್ ಗಟ್ಟಿಯಾಗಿದೆ ನೋಡಿ, ಮನೆಯಲ್ಲೇ ಪ್ರಿಪೇರ್ ಮಾಡಿರೋ ಕರ್ಡ್. ಈ ಕರ್ಡನ್ನು ಇದರಲ್ಲಿ ಒಂದು ಸ್ವಲ್ಪ ಹಾಕ್ಕೊಳ್ಳೋದು ತುಂಬ ಈಸಿ. ಸೊ ಎಸ್, ಇವೆರಡನ್ನು ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಸ್ಕಿನ್ಗೆ ನ್ಯಾಚುರಲ್ ಗ್ಲೋ ಕೊಡುತ್ತೆ ಆ್ಯಂಡ್ ಆಲ್ಸೋ ಹೈಜೀನ್ ಮೇಂಟೈನ್ ಆದಂಗಿರುತ್ತೆ. ಆ್ಯಂಡ್ ಇನ್ಫೆಕ್ಷನ್ ಟೈಮ್ ಇದ್ದಾಗ, ಲೈಕ್ ಫೀವರ್ ಇದೆಲ್ಲ ಇನ್ಫೆಕ್ಷನ್ ಟೈಮ್ ಇದ್ದಾಗ ಟರ್ಮರಿಕ್ ಅನ್ನೋದು ನಮಗೆ ಇನ್ಫೆಕ್ಷನ್ ಕಂಟ್ರೋಲ್ ಮಾಡುತ್ತೆ. ಇಂಥ ಟೈಮಲ್ಲಿ ನಾವು ಕೆಮಿಕಲ್ ಫೇಸ್ ಪ್ಯಾಕ್ಸ್ ಎಲ್ಲ ಏನು ಯೂಸ್ ಮಾಡಬಾರ್ದು. Home made face pack use ಮಾಡಿದ್ರೇ ಒಳ್ಳೆಯದು. Because ನಾವು ಆಲ್ರೆಡಿ ಇನ್ಫೆಕ್ಟೆಡ್ ಇರ್ತೀವಿ.
ಈವೆನ್ ಆಗಿ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಬೇಕು. ಸೊ ಅರಿಶಿನ ಅನ್ನೋದು ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಫೀವರ್ ಟೈಮಲ್ಲಿ ಬೇರೆ ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋ ಬದಲು ಅರಿಶಿಣನ ಯೂಸ್ ಮಾಡಿದ್ರೆ ಒಳ್ಳೆಯದು. ಇದರಿಂದ ಯಾವುದೇ ಇನ್ಫೆಕ್ಷನ್ ಕೂಡ ಆಗಲ್ಲ. ಸೊ ಇನ್ಫೆಕ್ಷನ್ ಕಂಟ್ರೋಲ್ ಆಗುತ್ತೆ ಆ್ಯಂಡ್ ಆಲ್ಸೋ ಸ್ಕಿನ್ ಬ್ರೈಟ್ ಆಗುತ್ತೆ. ಸೊ ಫೀವರ್ ಟೈಮಲ್ಲಿ ಟೇಕ್ ಕೇರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೆಲ್ಫ್ ಕೇರ್ ಜೊತೆಯಲ್ಲಿ ನಾವು ಹೆಲ್ತ್ ಕೇರ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಫೀವರ್ ಟೈಮಲ್ಲಿ ಸ್ಕಿನ್ ತುಂಬ ಡ್ರೈ ಆಗಿರುತ್ತೆ. ಸೊ ಖಂಡಿತವಾಗ್ಲೂ ಮಾಯ್ಶ್ಚರೈಸರ್ ಆ್ಯಂಡ್ ಸೀರಮ್ಸ್ ಎಲ್ಲ ಅಪ್ಲೈ ಮಾಡಬೇಕು. ಗೊತ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ಡ್ರೈ ಆ್ಯಂಡ್ ಡಲ್ ಆಗಿತ್ತು. ಆ್ಯಂಡ್ ಈಗ ಒಂಚೂರು ಪರವಾಗಿಲ್ಲ ಅನ್ನಿಸ್ತಾ ಇದೆ ಅಲ್ವಾ after this face pack. So ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಅಂತ ಭಾವಿಸ್ತೀನಿ. ಸೊ ವೈರಲ್ ಫೀವರ್ ಇದ್ದಾಗ ಖಂಡಿತ ಫೇಸ್ ಅನ್ನೋದು ಡಲ್ ಆಗುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಈ ಫೇಸ್ ಕೇರನ್ನು ಟ್ರೈ ಮಾಡ್ಬೋದು. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತೀನಿ. Until then, bye.